Hello friends, ಹೆಂಗಿದ್ದೀರಾ? ನಾನು ಮಾತ್ರ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ. Welcome back to my new vlog. ಸ್ನೇಹಿತರೆ, ಎಲ್ಲರಿಗೂ ಮೊದಲನೇದಾಗಿ ದಿವಾಲಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಸೇಫ್ ಆಗಿರಿ. ಎಲ್ಲರಿಗೂ ಮತ್ತೊಮ್ಮೆ ದಿವಾಲಿ ಹಬ್ಬದ ಶುಭಾಶಯ ಹೇಳ್ತಾ, ಪಟಾಕಿ ಹೊಡೆಯುವಾಗ ಎಚ್ಚರದಿಂದ ಇರಿ. ಮಕ್ಕಳಿಗೆ ಎಸ್ಪೆಷಲಿ ಪಟಾಕಿ ಕೊಡುವಾಗ ಅವರು ಅಂಟಿಸಿದಾಗ ನೀವು ಮಾತ್ರ ಕೇರ್ಫುಲ್ ಆಗಿ ಅವರನ್ನೇ ಸ್ವಲ್ಪ ನೋಡ್ಕೋಬೇಕು, ಯಾಕಂದರೆ ಅನಾಹುತ ಮಾಡ್ಕೋತಾರೆ. ದಯವಿಟ್ಟು ಸೊ ನೀವು ದೊಡ್ಡವ್ರ ಪಕ್ಕದಲ್ಲಿದ್ದು ಅವ್ರಿಗೆ ಪಟಾಕಿ ಹಚ್ಚಕ್ಕೆ ಬಿಡಿ. ಸೊ ಅದರಿಂದ ಎಲ್ಲರೂ ಸೇಫ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನೋಡ್ಬೋದು ಹಬ್ಬದ ದಿವಸನೇ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತೈತೆ ಸ್ನೇಹಿತರೆ. ಸೊ ಹಬ್ಬ ಮಾಡೋಕ್ಕೆ ನಮ್ಗೆ ಬಿಡಲ್ಲ ಅನ್ಸುತ್ತೆ ಅಲ್ವಾ ದಿವಾಲಿ ಹಬ್ಬ. ಸ್ನೇಹಿತರೆ, ನೀವು ನೋಡ್ಬೋದು ಯಾವ ರೀತಿ ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಸ್ನೇಹಿತರೆ, ನೀವು ನೋಡ್ಬೋದು. ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಮಳೆ ನೋಡಿ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಬರ್ತಾ ಐತೆ. ಈಚ್ ಅಂಡ್ ಎವ್ರಿ ಇಯರ್ ಅದೇನೋ ಗೊತ್ತಿಲ್ಲ, ಮಳೆ ಮಾತ್ರ ಈ ದೀಪಾವಳಿ ಟೈಮಲ್ಲೇ ಬರುತ್ತೆ ನೋಡಿ. ಸೊ ಪಟಾಕಿ ಹೊಡೆಯೋರ್ಗೆ ಪಾಪ ತುಂಬ ಬೇಜಾರಾಗುತ್ತೆ. ನಮ್ಮ ಹುಡುಗರಿಗಂತೂ ಪಟಾಕಿ ಹೊಡೆಯೋಕ್ಕಾಗಲ್ವಲ್ಲ ಮಳೆಯಲ್ಲಿ ಅಂತ ಹೇಳ್ಬಿಟ್ಟು ಬೇಜಾರಾಗತ್ತೆ. ಸೊ ನಾನು ಅಷ್ಟೇ ಚಿಕ್ಕವನಿದ್ದಾಗ ಇದೇ ರೀತಿಯಾಗಿ ಅನ್ಕೋತಿದ್ದೆ, ಏನಪ್ಪ ದಿವಾಲಿ ಟೈಮಲ್ಲಿ ಕರೆಕ್ಟಾಗಿ ಮಳೆ ಬರತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ, ನಾನು ಮತ್ತು ಅನ್ಸಿಕ್ ಅಲ್ಲ, ನಾನು ಮತ್ತು ಪವನ್ ನೋಡಿ ಇಬ್ರು ಇಲ್ಲಿ ಇದ್ದೀವಿ. ಏನೋ ಪಟಾಕಿ ಹೊಡಿಯೋಣವಾ? ಮಳೆ ಬರ್ತಾ ಇದೆ, ಹೆಂಗ್ ಹೊಡಿತೀವಿ ಪಟಾಕಿ? ನೋಡ್ಸು ಪಿಯನ್ನ ನೋಡೋಣ ಹೆಂಗ್ ಹೊಡಿತೀವಿ ನೋಡಿಸ್ತೀಯ. ಅನ್ಸಿಕ್ ನೋಡಿ ಇವಾಗಲೇ ನಿದ್ದೆ ಮಾಡ್ಬಿಟ್ಟು ಎದ್ದಾಳ್ತಾ ಇದ್ದೇನೆ ಅಲ್ವೇನಾ ಅನ್ಸಿಕ್? ಹಲೋ, ಹಾಯ್ ಹೇಳು, ಹಾಯ್. ಅನ್ಸಿಕ್ ನೋಡಿದ್ರಲ್ಲ, ಸೆಕೆಂಡ್ ಟೈಮ್ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು. ನಮ್ಮ ಅನ್ಸಿಕ್ಗೆ ವಿಡಿಯೋದಲ್ಲಿ ಕಾಣಿಸ್ಬೇಕಂದ್ರೆ ತುಂಬ ಇಷ್ಟ. ಏನೋ ಏನೋ ಚಿನ್ನ ಸ್ಮೈಲ್. I I ಅನ್ಸಿಕ್ಕು ಆಮೇಲೆ ಪವನ್ ಇಬ್ರುವೆ ಪಟಾಕಿ ಬೇಕಂತ ಹೇಳ್ಬಿಟ್ಟು ಹಠ ಹಿಡ್ಕೊಬಿಟ್ರು. ಅದಕ್ಕೋಸ್ಕರ ಹೋಗ್ಬಿಟ್ಟು ಸ್ವಲ್ಪ ಪಟಾಕಿ ತಗೊಬಂದಿದೀವಿ. ಅದು ಒಡೆಯೋ ಅಷ್ಟ್ರೊಳಗಡೆನೆ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಐತೆ. ಏನು ಮಳೆ ಬರ್ತೈತಾ? ಪಟಾಕಿ ಪಟಾಕಿ ಹೊಡಿಯೋಕ್ಕಾಗಲ್ವಾ? ಹ್ಞೂ ಸೊ ಪಟಾಕಿ ಎಲ್ಲ ಹಂಗೆ ಇರುತ್ತೆ. ನೆಕ್ಸ್ಟ್ ಇಯರ್ ಹೊಡಿಯೋಣವಾ? ಹಂಗೆ ಇಟ್ಬಿಟ್ಟು ನೆಕ್ಸ್ಟ್ ಇಯರ್ ಪಟಾಕಿ ಹೊಡಿಯೋಣ. ಅನ್ಸಿ ಹಾಯ್ ಹೇಳಿ ಎಲ್ಲರಿಗೂ. ಹಾಯ್. ಸೊ ಎಂಜಾಯ್ ಮಾಡಿ ದಿವಾಲಿ. ಬಟ್ ಆದರೆ ಮಳೆ ಬಂದರೆ ಎಂಜಾಯ್ ಮಾಡೋಕ್ಕಾಗಲ್ಲ. ಪಟಾಕಿ ಹೊಡಿಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ. ಮನೆಯಲ್ಲಿ ಮಕ್ಕಳಿಗೆ ಪಟಾಕಿ ಹೊಡಿಸ್ಬೇಕಾದ್ರೆ ಅವ್ರಿಗೆ ನೀವು ಹತ್ರ ಎದ್ಬಿಟ್ಟು ಪಟಾಕಿ ಹೊಡಿಸಿ. ಯಾಕಂದರೆ ಹೆಂಗೆ ಸಿಕ್ಕಿದ್ರೆ ಹಂಗೆ ಪಟಾಕಿ ಹೊಡಿಸ್ಬಿಟ್ಟು ಪಾಪ ಕಣ್ಣು ಮೂತಿ ಮುಖ ಎಲ್ಲ ಪಾಪ ಗಾಯ ಮಾಡ್ಕೋತಾರೆ. ಅದಕ್ಕೋಸ್ಕರ ನೀವು ಕೇರ್ಫುಲ್ ಆಗಿರಿ. ಸೊ ಮಕ್ಕಳಿಗೆ ಪಟಾಕಿ ಹೊಡಿಸ್ಬೇಕಾದ್ರೆ ನೀವು ಹತ್ರದಿಂದ ಇದ್ದು ಅವ್ರಿಗೆ ಪಟಾಕಿ ಹೊಡ್ಸೋಕೆ ಕೇಳಿ. ಸೊ ಅದರಿಂದ ಎಲ್ಲರಿಗೂ ಮತ್ತೊಮ್ಮೆ ದಿವಾಲಿ ಹಬ್ಬದ ಶುಭಾಶಯನ ಹೇಳ್ತಾ ಇದ್ದೀನಿ. ಏನು ಮಾಡೋಣಪ್ಪ ಪಟಾಕಿ ಹೊಡಿಯೋದು? ನೆಕ್ಸ್ಟ್ ಇಯರ್ ಹೊಡಿಯೋಣವಾ? ಹಂಗೆ ಇಟ್ಬಿಟ್ಟು ನೆಕ್ಸ್ಟ್ ಇಯರ್ ಹೊಡಿಯೋಣ, ಏನು ಮಾಡೋಕ್ಕಾಗಲ್ಲ, ಮಳೆ ಬರ್ತಾಯಿದೆ ಸಿಕ್ಕಾಪಟ್ಟೆ. ಏನಪ್ಪ ಅವನ? ಹ್ಞೂ ಅಷ್ಟೇನಾ? ಕ್ಯಾನ್ಸಲ್ ಈ ವರ್ಷ. ಓಕೆ ಓಕೆ. ನೋಡಿ ಸ್ನೇಹಿತರೆ, ಯಾವ ಥರ ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಪಾರಿವಾಳ ಪಾಪ ಅದಕ್ಕೆ ಇರೋಕ್ಕೆ ಜಾಗ ಇಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೇಲ್ಗಡೆ ಐತೆ ಪಾರಿವಾಳ ನೋಡ. ಅವಕ್ಕೆ ಇರಕ್ಕೆ ಮೊದಲಲ್ಲಿ ಜಾಗ ಐತೆ ಆ ಎಂಜಿನ್ ಕೆಳಗಡೆ. ಅವ್ರು ಏನು ಮಾಡಿದ್ರು, ಡಿಸ್ಟರ್ಬ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟವ್ರೆ, ನೆಟ್ ಹಾಕ್ಬಿಟ್ಟವ್ರು ನೋಡಿ. ಇವಾಗ ಅವು ಇರೋಕ್ಕಾಗಲ್ಲ, ಅದಕ್ಕೋಸ್ಕರ ಮೇಲ್ಗಡೆ ಇದಾವೆ ಅವು. ಇಲ್ಲಿ ಫುಲ್ ವಾಡಿಕೆ ಆಗ್ಬಿಟ್ಟೈತೆ ಅವಕ್ಕೆ. ಸೊ ಡೈಲಿ ಇಲ್ಲೇ ಬಂದು ಅವು ಸ್ಟೇ ಮಾಡ್ತವೆ, ಓಕೆನಾ? ಓಕೆ ಗೈಸ್, ಇಷ್ಟೇ. ಎಲ್ಲರಿಗೂ ಮತ್ತೊಮ್ಮೆ ದಿವಾಲಿ ಹಬ್ಬದ ಶುಭಾಶಯ ಹೇಳ್ತಾ ಇದ್ದೀನಿ. ಇಷ್ಟೇ ಹೇಳ್ತಾ ನನ್ನ ವಿಡಿಯೋದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಹೇಳ ಅನ್ಸಿ, ಬಾಯ್ ಬಾಯ್.